ಹಾಯ್ ಆಲ್, ಇವತ್ತು ಇದ್ದಕ್ಕಿದ್ದ ಹಾಗೆಯೇ ಸಿಹಿ ಕಡುಬು ತಿನ್ನಬೇಕು ಅಂತ ತುಂಬಾ ಆಸೆ ಆಗ್ತಾಯಿತ್ತು. ಮಾಡೋದು ತುಂಬಾ ಈಸಿ, ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಆದರೆ ಸ್ವಲ್ಪ ಪಾತ್ರೆ ಗೀತ್ರೆ ಎಲ್ಲ ಜಾಸ್ತಿ ಬೀಳುತ್ತಲ್ಲ, ತೊಳಿಬೇಕಾಗುತ್ತಲ್ಲ ಅಂತ ಸೋಂಬೇರಿತನ ಜಾಸ್ತಿ ಇರುತ್ತೆ ಈ ಒಂದು ಡಿಶ್ ಮಾಡಬೇಕಾದ್ರೆ. ಆದರೆ ಇವತ್ತು ಇಲ್ಲ ಇಲ್ಲ, ಖಂಡಿತವಾಗ್ಲೂ ನಾವು ಮಾಡಲೇಬೇಕು ಇವತ್ತು ಅಂತ ಹೇಳಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡೋಣ ಅಂತ ಹೇಳಿಬಿಟ್ಟು ಫಸ್ಟ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಒಂದು ಬಾಣಲೆನ ಎತ್ತಿಟ್ಕೊಂಡು ಅದಕ್ಕೆ ಒಂದು ಕಾಲು ಕಪ್ನಷ್ಟು ಅಥವಾ ಒಂದೂವರೆ ಕಪ್ನಷ್ಟು ನೀರನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಅದ್ರ ಜೊತೆ ಈಗಲೇ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟಿಗೆ ಬೇಕಾಗಿರೋ ಅಷ್ಟು ಉಪ್ಪನ್ನು ನಾನಿಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಆ ಉಪ್ಪು ಆಮೇಲೆ ತುಪ್ಪ, ನೀರು ಎಲ್ಲ ತುಂಬ ಚೆನ್ನಾಗಿ ಹೊಂದ್ಕೋಬೇಕು ಒಂದಕ್ಕೊಂದು. ಆ ರೀತಿಯಾಗಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇದು ಮಾಡೋದಕ್ಕೆ ತುಂಬಾ ಈಸಿ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಗಣಪತಿಗಂತೂ ಈ ಒಂದು ಡಿಶ್ಶು ತುಂಬಾ ಇಷ್ಟ ಅಂತ ಹೇಳಿ ನೈವೇದ್ಯಕ್ಕೂ ಕೂಡ ಮಾಡಿ ಇಡ್ತೀವಿ ನಾವು. ಇದಕ್ಕೆ ಇವಾಗ ನಾನು ನೀರು ಕುದ್ದಿರೋದ್ಮೇಲೆ ಕುದ್ದಿದೆಯಲ್ವ, ಅದಕ್ಕೆ ಈಗ ನಾನು ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಕ್ಕಿ ಹಿಟ್ಟು ಹಾಕಿದ ತಕ್ಷಣವೇ ಚೆನ್ನಾಗಿ ಒಂದಕ್ಕೊಂದು ಹೊಂದೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಗಂಟು ಗಂಟು ಏನಾದ್ರು ಆಗೋಗ್ಬಿಡುತ್ತೆ ಅಂತ ಹೇಳಿದ್ರೆ ಆವಾಗ ನಮಗೆ ಚೆನ್ನಾಗಿ ಬರಲ್ಲ. ಸೊ ನಾನು ಚೆನ್ನಾಗಿ ಇದನ್ನು ನಾದ್ಕೊಳ್ತಾ ಇದ್ದೀನಿ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಇದನ್ನು ಮಾಡಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಮಾಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ನೋಡ್ತಾ ಇರ್ಬೋದಲ್ವ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಕೈ ಬಿಡೋದಕ್ಕೆ ಹೋಗಬೇಡಿ, ಯಾಕೆ ಅಂತ ಹೇಳಿದ್ರೆ ಕೈ ಬಿಟ್ಟರೆ ಕೆಳಗಡೆ ತಳ ಹಿಡಿಯೋ ಚಾನ್ಸಸ್ ತುಂಬಾ ಇರುತ್ತೆ ಇದೆಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದೇ ಸಮನೆ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ನಾದ್ ನಾದುತ್ತಾ ಇದ್ದೀನಿ ಇದನ್ನು. ನಿಮಗೆ ಈ ಟೈಮ್ನಲ್ಲಿ ಏನಾದರೂ ತುಪ್ಪ ಬೇಕು ಅಂತ ಹೇಳಿ ಅನಿಸಿದ್ರೆ, ಫ್ಲೇವರ್ ಇನ್ನೂ ಎನ್ಹ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಅನಿಸಿದ್ರೆ ಇವಾಗ ತುಪ್ಪ ಕೂಡ ಹಾಕ್ಕೊಳ್ಬೋದು. ನೀವು ಫಸ್ಟೇ ಉಪ್ಪನ್ನ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೊಂಡಿರ್ತೀರಲ್ಲ, ಸೊ ಅದರಿಂದ ಉಪ್ಪನ್ನ ಅವಶ್ಯಕತೆ ಇರಲ್ಲ. ಬೇಕು ಅಂತ ಹೇಳಿದ್ರೆ ಬೇಕಾದ್ರೆ ತುಪ್ಪ ಮಾತ್ರ ಹಾಕ್ಕೊಳ್ಬೋದಾಗುತ್ತೆ. ಫೋರ್ ಟು ಫೈವ್ ಮಿನಿಟ್ಸ್ ಇದೇ ರೀತಿಯಾಗಿ ಚೆನ್ನಾಗಿ ಕೈ ಬಿಡದೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಉಂಡೆ ಥರ ಬರುತ್ತೆ, ಆಯಿತಾ. ಆವಾಗ ನಾವು ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಆಫ್ ಮಾಡಿ, ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆರಾಮಾಗಿ ಅದನ್ನು ಬಿಟ್ಬಿಡಬೇಕಾಗತ್ತೆ. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಾನು ಈ ಥರ ಒಂದು ಅಗಲವಾದ ತಟ್ಟೆನ ತಗೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಇವಾಗ ಏನು ಮಾಡಿಟ್ಕೊಂಡಿದ್ದೀನೋ ಹಿಟ್ಟಂದು, ಅಕ್ಕಿ ಹಿಟ್ಟಂದು, ಅದನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಒಂದು ಫೈವ್ ಮಿನಿಟ್ಸ್ಗಳ ಕಾಲ ಚೆನ್ನಾಗಿ ರಬ್ ಮಾಡ್ಕೊಳ್ತೀನಿ. ಆ ಥರ ರಬ್ ಮಾಡ್ಕೊಳ್ಳೋದ್ರಿಂದ ಒಂದಕ್ಕೊಂದು ಹಿಟ್ಟು ಚೆನ್ನಾಗಿ ಹದವಾಗಿ ಒಂದಕ್ಕೊಂದು ಅಂಟುತ್ತೆ ಅಂತ ಹೇಳಿಬಿಟ್ಟು ನಿಮಗೆ ಈ ಒಂದು ಪ್ರೋಸೆಸ್ ಮಾಡಿದ್ರೆ, ನಾವಿವಾಗ ಕಡುಬನ್ನು ಮಾಡಬೇಕಾದ್ರೆ ಅದನ್ನು ಒತ್ಕೋತೀವಲ್ಲ, ಅದನ್ನು ನೀವು ಬೇಕಾದರೆ ಲಟ್ಟಣಿಗೆಲಿ ಮಾಮೂಲಿ ಚಪಾತಿ ಥರ ಕೂಡ ಲಟ್ಟಿಸ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಕೈಲೂ ಕೂಡ ಮಾಡ್ಕೊಳ್ಬೋದು. ಕೈಲಿ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಈ ಥರ ಮಾಡೋದ್ರಿಂದ, ಈ ಥರ ಒಂಥರ ರಬ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಈ ಒಂದು ಪ್ರೊಸೀಜರ್ ಮಾಡ್ಕೊಳ್ತಾ ಇರೋದು.
ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಬಿಸಿ ಇದೆ. ಕೈಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಗ್ಯಾರಂಟಿ ಕೈ ಸುಟ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಟೂ ಮಿನಿಟ್ಸ್ವರೆಗೂ ಒಂದು ಬಟ್ಲಲ್ಲಿ ಇದನ್ನು ಚೆನ್ನಾಗಿ ಮಾಡಿಕೊಂಡು ನಾದ್ಬಿಟ್ಟು ಆಮೇಲಿಂದ ನಾನು ಕೈಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕೈಯಲ್ಲಿ ಮುಟ್ಟಬಹುದು ಅನ್ನುವಂಥ ಹದ ಬರುವವರೆಗೆ ಬಟ್ಲಲ್ಲಿ ಮಾಡಿಬಿಟ್ಟು ಆಮೇಲಿಂದ ಕೈಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಫೈವ್ ಮಿನಿಟ್ಸ್ ಆದರೂ ನೀವು ಮಾಡಬೇಕಾಗತ್ತೆ. ಆವಾಗ ಅದು ಸಾಫ್ಟ್ ಆಗುತ್ತೆ, ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ದಕ್ಕಿದ್ದ ಹಾಗೇ ಅನ್ನಿಸ್ತು ಮಾಡೋಣ ಅಂತ ಹೇಳಿ, ಅದಕ್ಕೋಸ್ಕರ ತಕ್ಷಣ ಶುರು ಮಾಡಿದ್ದಾಯಿತು. ಇವಾಗ ಅದ್ರ ಒಳಗಡೆಗೆ ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ಸ್ವಲ್ಪ ಒಂದು ಸ್ಪೂನ್ನಷ್ಟು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕೋದು ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಗಸಗಸೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಇದು ಹೊಂಬಣ್ಣಕ್ಕೆ ಬರಬೇಕು, ಆಮೇಲೆ ಅದು ಚಟಪಟ ಅಂತ ಸಿಡಿಯೋದಕ್ಕೆ ಶುರು ಆಗುತ್ತೆ. ಅಲ್ಲಿವರೆಗೂ ಒಂದು ಒನ್ ಒನ್ ಮಿನಿಟ್ಗೆಲ್ಲ ಆಗೋಗುತ್ತೆ ಅದು. ಅಲ್ಲಿವರೆಗೂ ಅದನ್ನು ಹುರಿದಾದ್ಮೇಲೆ ಇಲ್ಲಿ ನಾನು ಒಂದು ಕಪ್ನಷ್ಟು ಕಾಯಿ ಕಾಯಿ ತುರಿನ ತಗೊಳ್ತಾ ಇದ್ದೀನಿ. ಕಾಯಿ ತುರಿನೂ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಫ್ರೈ ಮಾಡಿದ್ರೇ ಅದು ಒಂದು ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ನೀವೇನಾದ್ರು ಸ್ಟೋರ್ ಮಾಡ್ತೀನಿ ಅಂದರೆ ಎತ್ತಿಟ್ಕೋತೀವಿ ಫ್ರಿಡ್ಜಲ್ಲಿ, ಹೊರಗಡೆ ಇಟ್ಟರೆ ಗ್ಯಾರಂಟಿ ಅದು ಉಳಿಯೋದಿಲ್ಲ. ಫ್ರಿಡ್ಜಲ್ಲಿ ಇಡ್ತೀವಿ ಅಂತ ಹೇಳಿದ್ರು ಒಂದು ಒಂದು ದಿನ ಇಟ್ಕೊಳ್ಬಹುದು ಅಷ್ಟೇ, ಜಾಸ್ತಿ ದಿನ ಆಗೋದಿಲ್ಲ. ಕಾಯಿನೂ ಕೂಡ ಹೊಂಬಣ್ಣ ಬರುವವರೆಗೆ ಹುರ್ಕೋತಾ ಇದ್ದೀವಿ. ಹುರ್ಕೊಂಡಾದಮೇಲೆ ನಾನು ಇಲ್ಲಿ ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಅಂದರೆ ಹಿಂಗೆ ಶರಿ ಶರಿಯಮಣೆ ಇರುತ್ತಲ್ಲ, ಅದರಲ್ಲಿ ಶರ್ದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ಬೆಲ್ಲನ ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಲೈಕ್ ಅದು ಸಿಹಿ ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿ ಅನ್ಸಿದ್ರೆ ನೀವು ಜಾಸ್ತಿ ಕೂಡ ಬೆಲ್ಲ ಹಾಕ್ಕೊಳ್ಬೋದು. ಇಲ್ಲ ಸ್ವಲ್ಪ ನಾರ್ಮಲ್ ಸ್ವೀಟ್ ಸಾಕಾಗುತ್ತೆ ಅಂತ ಹೇಳಿದ್ರೆ ನೀವು ಈ ಥರ ತುರಿದು ಒಂದು ಒಂದು ಕಪ್ಪು ಅಥವಾ ಮುಕ್ಕಾಲು ಕಪ್ಪು ನಿಮ್ಮ ಇಷ್ಟ ಬಶ್ ಬಂದಷ್ಟು ಹಾಕ್ಕೊಳ್ಬಹುದಾಗಿರುತ್ತೆ. ಇವಾಗ ನಾನು ಚೆನ್ನಾಗೇ ಇದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹದ ಗೊತ್ತಾಗ್ಬಿಡುತ್ತೆ, ಫ್ರೈ ಆದಾಗ ನಿಮಗೆ ಹದ ಗೊತ್ತಾಗುತ್ತೆ, ಅಲ್ಲಿವರೆಗೂ ಮಾಡ್ಕೊಳ್ಬೋದು. ಆಮೇಲೆ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಕೂಡ ಸ್ವೀಟ್ಗೆ ಒಂದು ಎಕ್ಸ್ಟ್ರಾ ರಿಚ್ನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಇದಕ್ಕೆ ಬೇಕು ಬೇಕು ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ ಏನಾದ್ರು ಹಾಕ್ಕೊಳ್ಳೋದಕ್ಕೆ ಇಷ್ಟ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡ್ಕೊಳ್ಬೋದು. ಹಾಕ್ ಅಂದರೆ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಏನೂ ಅದನ್ನೆಲ್ಲ ಹಾಕ್ತಾಯಿಲ್ಲ, ನಾರ್ಮಲಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಅದ್ರೊಳಗಡೆ ಸ್ಟಫಿಂಗ್ ಬೇಕಾಗಿರೋ ಹೂರಣನ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ಆಲ್ರೆಡಿ ಬಿಸಿಯಿಂದ ಎತ್ತಿಟ್ಬಿಟ್ಟಿರ್ತೀರಲ್ಲ, ಅದು ನೀವು ಮಾಡುವಾಗ ಗಟ್ಟಿಯಾಗಿದೆ ಅಂತ ಹೇಳಿ ಅನ್ಸಿದ್ರೆ, ಗಟ್ಟಿ ಆಗ್ತಾ ಇದೆ ಅಂತ ಹೇಳಿ ಅನ್ಸಿದ್ರೆ ನೀವು ಖಂಡಿತ ಇನ್ನೊಂದು ಸ್ವಲ್ಪ ಬಿಸಿ ಮಾಡಿದ್ರೆ ಅದು ಲೂಸ್ ಆಗುತ್ತೆ, ಅದು ಕೂಡ ತೆಳುವಾಗುತ್ತೆ. ಆವಾಗ ನೀವು ಬೇಕಾದರೆ ಮಾಡ್ಕೊಳ್ಬೋದು. ಹಾಗೆಯೇ ನಾನು ಇಲ್ಲಿ ಇದನ್ನೆಲ್ಲ ಲಟ್ಟಿಸ್ಕೊಳ್ಳುವರೆಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ನೀರನ್ನು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಹಬೆಲಿ ಬೇಯಿಸೋದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರನ್ನ ಎತ್ತಿಟ್ಕೊಳ್ತಾ ಇದ್ದೀನಿ, ಅಂದರೆ ಬಿಸಿ ಆಗೋದಕ್ಕೆ ಇಡ್ತಾ ಇದ್ದೀನಿ. ಈಗ ನಾನು ಅದನ್ನು ಲಟ್ಟಿಸ್ಕೊಳ್ಳೋದಕ್ಕೋಸ್ಕರ ಏನು ನಾವು ಇದು ಅಕ್ಕಿ ಹಿಟ್ಟಂದು ಮಿಕ್ಸ್ ಮಾಡ್ಕೊಂಡಿದ್ವು, ಅದನ್ನು ಈ ರೀತಿಯಾಗಿ ಶೇಪ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿ ಹಿಟ್ಟು ಅದನ್ನು ಸಹ ಎತ್ತಿಟ್ಕೊಂಡು ನಾವು ಏನು ಅಕ್ಕಿ ಹಿಟ್ಟನ್ನು ನಾದಿ ಇಟ್ಕೊಂಡಿದ್ವೋ ಅದನ್ನು ಅಕ್ಕಿ ಹಿಟ್ಟಿಗೆ ಡಿಪ್ ಮಾಡಿಕೊಂಡು ಕೈನ ನಾವು ಈ ಥರ ಮೆತ್ತಗೆ ಸೈಡ್ ಎಡ್ಜಸ್ಸಿಂದ ನಾವು ರೋಲ್ ಮಾಡ್ತಾ ಹೋಗಬೇಕಾಗತ್ತೆ. ಅಕ್ಕಿ ಹಿಟ್ಟನ್ನು ಏನಕ್ಕೆ ಹಾಕ್ಕೊಳ್ತಾ ಇದ್ದೀವಿ ಎಕ್ಸ್ಟ್ರಾ ಅಂತ ಹೇಳಿದ್ರೆ ನಮಗೆ ಕೈ ಗಂಟೋದಿಲ್ಲ, ಅವಾಗಾದರೆ ಅದನ್ನು ಹಾಕಿದ್ರೆ ಕೈ ಗಂಟೋದಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ತಾ ಇರೋದು. ಈ ರೀತಿಯ ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ನೀವು ಅದನ್ನು ಲಟ್ಟಿಸ್ಕೊಳ್ಬೋದು. ಲಟ್ಟಣಿಗೆಯಲ್ಲಿ ಬೇಕಾದ್ರೆ ನೀವು ಚಪಾತಿ ಮಾಡೋದ್ ರೀತಿಲೇ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ಲಟ್ಟಿಸ್ಬಿಟ್ಟು ಮಾಡ್ಕೊಳ್ಬಹುದಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಆರಿದೆ, ಸ್ವಲ್ಪ ಗಟ್ಟಿ ಅಂತ ಫೀಲ್ ಆಯಿತು, ಬಟ್ ಇದಕ್ಕೆ ಹಾಕೋಷ್ಟು ಹಂತದಲ್ಲಿತ್ತು, ಅದಕ್ಕೆ ಇದನ್ನು ಹಾಕಿದ್ದೀನಿ. ನಿಮ್ಗೇನಾದ್ರು ಗಟ್ಟಿಯಾಗಿ ಹೋಗ್ತಾ ಇದೆ ಅಂತ ಹೇಳಿ ಅನ್ಸಿದ್ರೆ ಖಂಡಿತ ಸ್ವಲ್ಪ ಬಿಸಿ ಮಾಡಿದ್ರೂ ಸಾಕು, ಅದೆಲ್ಲ ತೆಳುವಾಗುತ್ತೆ. ಈಗ ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ಸಿಹಿ ಹೂರ್ ಹೂರಣ ಏನಿತ್ತೋ ಆ ಹೂರಣನ ಇದ್ರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ನಾನು ನಾನು ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಇದು ಕ್ಲೋಸ್ ಮಾಡಬೇಕು ಮಾಡಿಬಿಟ್ಟು ನಿಮಗೆ ಸೈಡ್ ಎಡ್ಜಸ್ಸಲ್ಲಿ ಏನಾದ್ರು ಶೇಪ್ಸ್ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಮೌಲ್ಡೆ ಸಿಗುತ್ತೆ, ಇದು ಸ್ಟಾಲ್ಸಲ್ಲೆಲ್ಲ ಮೌಲ್ಡ್ ಸಿಗುತ್ತೆ ಇದರದ್ದು. ಆ ಮೌಲ್ಡನ್ನು ಕೂಡ ತಂದು ನೀವು ಮಾಡ್ಕೊಳ್ಬಹುದಾಗಿರುತ್ತೆ. ಅದು ಕೂಡ ತುಂಬಾ ಚೆನ್ನಾಗಿ ಇರುತ್ತೆ, ಅದು ಈಸಿನೂ ಕೂಡ, ಇದಕ್ಕಿಂತನೂ ಈಸಿಯಾಗೂ ಇರುತ್ತೆ ಕೂಡ, ಅದನ್ನು ಬೇಕಾದರೂ ಮಾಡ್ಕೊಳ್ಬಹುದಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಎಡ್ಜಸ್ಗೆ ನಾನು ಫೋರ್ಕಿಂದ ಅದರದ್ದು ಪ್ರಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಫೋರ್ಕ್ನ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದರದ್ದು ಕ್ಲೋಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಇದೇ ರೀತಿಯಾಗಿ ನೀವು ಎಲ್ಲ ನಿಮಗೆ ಎಷ್ಟು ಬೇಕು ಅಂತ ಹೇಳಿ ಮಾಡ್ಕೊಂಡಿರ್ತೀರೋ ಅಷ್ಟನ್ನು ಈ ರೀತಿಯಾಗಿ ಮಾಡಿಕೊಂಡು ಒಳಗಡೆಗೆ ಹೂರಣನ ಮಿಕ್ಸ್ ಮಾಡಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ಬೋದಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಈಸಿನೂ ಕೂಡ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಅದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕೂಡ ನನಗೆ ತಿಳಿಸಿ. ತುಂಬ ಚೆನ್ನಾಗಿತ್ತು ನಾವು ಮಾಡಿದ್ದರದ್ದು ಕೂಡ. ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಅಂಟೆಲ್ಲ ಕೈಗೆ ಆಗಬಾರ್ದು ಅಂತ ಹೇಳಿಬಿಟ್ಟು ನಾನು ಅಕ್ಕಿ ಹಿಟ್ಟನ್ನು ಅವಾಗವಾಗ ಅಪ್ಲೈ ಮಾಡಿಕೊಂಡು ನಾನು ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು. ಇದ್ರದ್ದು ಮೌಲ್ಡ್ ಸಿಗುತ್ತಲ್ಲ, ಅದು ಆ್ಯಕ್ಚುಲಿ ಪ್ಲ್ಯಾಸ್ಟಿಕ್ದ್ರಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಆ್ಯಕ್ಚುಲಿ ನನ್ನ ಹತ್ರ ಪ್ಲ್ಯಾಸ್ಟಿಕ್ದಿತ್ತು, ಬಟ್ ಪ್ಲ್ಯಾಸ್ಟಿಕ್ದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಬಿಸಿ ಇರುತ್ತಲ್ವ ಹೂರಣ ಎಲ್ಲ, ನನಗೆ ಆ ಥರ ಬಿಸಿ ಇರುವಾಗ ಏನಾದರೂ ಪ್ಲ್ಯಾಸ್ಟಿಕ್ ಅಂಶ ಏನಾದ್ರೂ ಮೆಲ್ಟ್ ಆಗೋ ಚಾನ್ಸಸ್ ಇದೆಯಾ ಇರುತ್ತಾ ಅಂತ ಹೇಳಿ ಭಯ ಆಯಿತು. ಅದಕ್ಕೋಸ್ಕರ ನಾನು ಪ್ಲ್ಯಾಸ್ಟಿಕ್ದ್ರಲ್ಲಿ ಮಾಡೋಕ್ಕೆ ಹೋಗಲಿಲ್ಲ. ಇದರಲ್ಲೇ ಕೈಯಲ್ಲೇ ಮಾಡ್ಕೊಳ್ಬಹುದು ಆರಾಮ್ಸೆ, ಏನು ತೊಂದರೆ ಇಲ್ಲ. ಲಟ್ಟಣಿಗೆಲಿ ಏನಾದರೂ ಲಟ್ಟಿಸ್ಕೊತೀನಿ ಅಂತ ಹೇಳಿದ್ರೆ ಮಾತ್ರ ಇನ್ನೂ ಈಸಿಯಾಗಿ ಆಗುತ್ತೆ.
ಅಲ್ಲದೆ ನೀವು ಇದನ್ನು ಜಾಸ್ತಿ ಹೊತ್ತು ಸ್ಟೀಮ್ ಮಾಡಬೇಕು ಆ ಥರನೂ ಕೂಡ ಏನೂ ಇಲ್ಲ. ನೀವು ಮನೇಲಿರುವ ಕೆಲವೊಂದು ಐಟಮ್ಸ್ನಲ್ಲೇ ಇದನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ಎಕ್ಸ್ಟ್ರಾ ನೀವು ಏನಾದ್ರು ತಂದು ಮಾಡಬೇಕು ಆ ರೀತಿಯಾದಂತಹದ್ದು ಕೂಡ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಆಗಿತ್ತು. ಸುಮ್ಮನೆ ಒಂದು ಯಾವಾಗಲಾರು ಒಂದು ಸತಿ Sweet ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ಮಾಡ್ಕೊಳ್ತೀನಿ ಅಂತಂದ್ರೂ ಒಂದು ಹಾಫ್ ಆನ್ ಅವರ್ ಒಳಗಡೆನೇ ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ ಇಟ್ಕೊಳ್ಬಹುದು. ಅಷ್ಟು ಚೆನ್ನಾಗಿತ್ತು. ನಮ್ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಎಲ್ಲರೂ ತುಂಬ ಚೆನ್ನಾಗಿದೆ ಅಂದ್ಕೊಂಡು ತಿಂದ್ವಿ. ತುಂಬ ಟೇಸ್ಟ್ ಅಂತ ಫೀಲ್ ಆಯಿತು. ಆಮೇಲೆ ಮಕ್ಳಿಗಂತೂ ಇದೇನು ಡಿಫ್ರೆಂಟ್ ಆಗಿದೆಯಲ್ಲ ನಾರ್ಮಲ್ಗಿಂತ, ನಾವು ಇವಾಗ ಜಾಮೂನ್ ತಗೋಬೋದು, ಮಾಡ್ಬೋದು, ಆ ರೀತಿಯದಕ್ಕಿಂತ ಇದೊಂದು ಸ್ವಲ್ಪ ಡಿಫ್ರೆಂಟ್ ಇದೆಯಲ್ಲ ಅಂತ ಫೀಲ್ ಇರುತ್ತಲ್ವ, ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿ, ನೋಡ್ಬೋದು. ಇದು ಮೌಲ್ಡು ನಾನು ಹೇಳಿದ್ದು. ಈ ರೀತಿಯಾದಂತಹ ಮೌಲ್ಡನ್ನು ನಾನು ತಂದಿಟ್ಕೊಂಡಿದ್ದೆ. ಬಟ್ ನಾನು ಇದನ್ನು ಮಾಡೋಕ್ಕೆ ಹೋಗಲಿಲ್ಲ. ನೀವು ನೋಡ್ತಾ ಇರ್ಬೋದು ಎಡ್ಜಸ್ಸಲ್ಲೂ ಕೂಡ ಅದು ಡಿಸೈನ್ಸ್ ಇತ್ತು, ಅಂದರೆ ಅದನ್ನು ಕಟ್ ಮಾಡಿ ಇದು ಮಾಡೋದಕ್ಕೆ. ಬಟ್ ಆದರೂ ಬೇಡ ಅಂತ ಹೇಳಿ ನಾನು ಕೈಯಲ್ಲೇ ಮಾಡ್ಕೊಂಡಿದ್ದೆ. ಇಲ್ಲಿ ನಾನು ನೀರು ಕುದಿಯೋದಕ್ಕೆ ಇಟ್ಟಿದ್ನಲ್ಲ, ಅದು ಚೆನ್ನಾಗಿ ಕುದಿಯೋಕ್ಕೆ ಹಂತಕ್ಕೆ ಬಂದಿತ್ತು. ಈ ಹಂತದಲ್ಲಿ ನಾನು ಒಂದು ಸೋರಕೋ ಬಟ್ಲಿರುತ್ತಲ್ಲ ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಆಯಿಲ್ ಅಪ್ಲೈ ಮಾಡಿಬಿಟ್ಟು ನಾವು ಇದನ್ನೆಲ್ಲನೂ ಸ್ಟೀಮ್ ಮಾಡೋದಕ್ಕಿಟ್ರೆ ಆವಾಗ ಅಂಟ್ಕೊಳ್ಳಲ್ಲ, ಕೆಳಗಡೆ ತಳ ಹಿಡಿಯೋದಿಲ್ಲ. ಅದಕ್ಕೋಸ್ಕರ ಇದನ್ನು ಫೈವ್ ಮಿನಿಟ್ಸ್ ನಾವು ಬೇಯಿಸಿದ್ರೆ ಸಾಕಾಗುತ್ತೆ. ತುಂಬ ಟೇಸ್ಟಾಗಿರೋ, ತುಂಬ ಈಸಿಯಾಗಿರುವಂತಹ ಸಿಹಿ ಕಡುಬು ರೆಡಿಯಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಇಲ್ಲೇ ಕಾಣಿಸ್ತಾ ಇದೆ. ಹಾಗೆಯೇ ಒಳಗಡೆನೂ ಕೂಡ ಅದರದ್ದು ಹೂರಣ ಏನಿರುತ್ತೋ ಅದು ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇವಾಗ ಒಂದು ಕಟ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು ಎಷ್ಟು ಹೂ ಥರ ಕಟ್ಟಾಗ್ತಾ ಇದೆ. ಒಳಗಡೆ ಹೂರ್ಣನೂ ಅಷ್ಟೇ ಎಷ್ಟು ಜ್ಯೂಸಿಯಾಗಿದೆ ನೋಡಬಹುದು. ತುಂಬ ಟೇಸ್ಟಾಗಿತ್ತು. ನೀವೇನಾದರೂ ಟ್ರೈ ಮಾಡಿದ್ರೆ ಖಂಡಿತ ನನಗೆ ತಿಳಿಸಿ ಕಮೆಂಟ್ ಮೂಲಕ ಅಂತ ಕೇಳ್ಕೊಳ್ತೀನಿ. ಈ ಒಂದು ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಇದು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ. Thanks for watching.